ಅಂತ. ನೀವು ಮೊದಲೇ ಹೇಳೋಕಿಲ್ಲ ಮರಯ್ಯ, ನಾ ಮಾತಾಡೋಕೆ ಬರ್ತಿರ್ಲಿಲ್ಲಲ್ಲ. ಹಾಗಾಗಿ ಇವತ್ತಿನ ಆದರ್ಶ ಇದೆ. ಈ ಮಕ್ಕಳು ನಾಳೆ ದೇಶ ಆಳ್ಬೇಕು. ಇವರು ದೇಶ ಆಳ್ತಾರ, ದೇಶ ಮಾರ್ತಾರಂತ ನೀವು ಯೋಚನೆ ಮಾಡಬೇಕು. ಈ ಹಿಂದೂ ಕೂಡ ಈ ಭೂಮಿಯಲ್ಲಿ ಈ ದೇಶವನ್ನು ಮಾರಿದ್ದು ಇಂಥ ಮಕ್ಕಳೇ. ಕೆಲಸ ಇದ್ರು ಒಂದ್ ದಿವಸ ರಜೆ ಮಾಡಿ, ತೊಂದರೆ ಇಲ್ಲ. ಇಲ್ಲಿ ಕರ್ಸಿದ್ದು ಕೆಲಸ ಇಲ್ಲದೆ ಕರ್ಸಿದ್ದಲ್ಲ, ನಮಗೂ ಕೆಲಸ ಇದೆ. ಕೆಲಸ ಬಿಟ್ಟೇ ಬಂದಿದ್ದೀವಿ ನಾವು ನಿಮಗೋಸ್ಕರ. ಸಾರ್ವಜನಿಕ ವೇದಿಕೆಯಲ್ಲಿ ಅತಿಥಿಗಳಿಗೆ ಗೌರವ ಕೊಡೋದನ್ನು ಅಭ್ಯಾಸ ಇಟ್ಕೊಳ್ಬೇಕು, ಅದೊಂದು ಸಂಸ್ಕಾರ. ಅರ್ಥ ಆಯ್ತಾ? ನೋಡಿ, ನಮಗೆ ಮಾತ್ರ ಕೆಲಸ ಇದೆ, ಬೇರೆಯವರು ಯಾರಿಗೂ ಕೆಲಸ ಇಲ್ಲ ಅನ್ನೋದು ಇದೊಂದು ಧಾರ್ಷ್ಟ್ಯ, ಇದೊಂದು ದರ್ಪ, ಇದೊಂದು ಅಹಂಕಾರ. ಅಂದ್ರೆ ನಾವು ಮಾತ್ರ ಉದ್ಧಾರ ಮಾಡ್ತಾ ಇದ್ದೀವಿ, ದುಡಿತಾ ಇದ್ದೀವಿ, ಉಳಿದವರೆಲ್ಲ ಕೆಲಸ ಬಿಟ್ಕೊಂಡು ತಿರ್ಗ್ತಾ, ಕೆಲಸ ಇದ್ದು ಇಲ್ಲದೆ ತಿರುಗ್ತಾ ಇದ್ದಾರೆ ಅಂತ. ಅಂದ್ರೆ ಬೇರೆಯವರೆಲ್ಲ ಕೆಟ್ಟವರು, ನಾವು ಒಳ್ಳೆಯವರು. ಇದೊಂದು ಹೇಳ್ಬಿಡ್ತೀನಿ, ಎರಡೇ ಭಾಗವನ್ನು ಹೇಳ್ಬಿಡ್ತೀನಿ, ನಾಟಕವನ್ನು ನೋಡಿ. ನೋಡಿ, ಕಬೀರ್ ದಾಸರು ಹೇಳ್ತಾರೆ, ಕೆಡುಕರನು ನಾ ಹುಡುಕುತ ಹೊರಟೆ, ಕೆಡುಕರಾರು ಸಿಗಲಿಲ್ಲ. ಕೆಡುಕರನು ನಾ ಹುಡುಕುತ ಹೊರಟೆ, ಕೆಡುಕರಾರು ಸಿಗಲಿಲ್ಲ. ನನ್ನಯ ಮನವನು ನಾನೇ ನೋಡೆ, ನನಗಿಂತ ಕೆಡುಕರಿಲ್ಲ ಕಬೀರ, ನನಗಿಂತ ಕೆಡುಕರಿಲ್ಲ. ಇಂಥ ವಿಚಾರಗಳು ಬಹಳಷ್ಟು ತಿಳ್ಕೊಳ್ಳಿಕ್ಕಿದ್ದಾವೆ. ಇವತ್ತು ದೇಶದ ಮೇಲೆ ಆಕ್ರಮಣ ಆಗ್ತಾ ಇದೆ, ಹಿಂದೂಗಳ ಸರ್ವನಾಶ ಆಗ್ತಾ ಇದೆ. ನಾವು ನಾಟಕದಲ್ಲಿ ಜೀವನ ಕಲಿತಾ ಇದ್ದೀವಿ. ಓಪನ್ ಆಗಿ ಹಿಂದೂಗಳನ್ನ ನಾಶ ಮಾಡಬೇಕು ಅಂತ ಘೋಷಣೆಗಳಾಗ್ತಾ ಇದೆ. ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಅವ್ರ ಹಿಂದೆ ಜನ ಬರ್ತಾರೆ. ಧಾರ್ಮಿಕ ವಿಷಯಗಳನ್ನ ಮಾತಾಡಿದ್ರೆ ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಒಂದೊಂದು ವಿವೇಕ ನಮ್ಗಿಲ್ಲ, ಆ ಜ್ಞಾನ ಇಲ್ಲ. ಇದಕ್ಕೇನನ್ಬೇಕು? ಯಾರು ರಕ್ಷಣೆ ಮಾಡ್ತಾರೆ ಮುಂದೆ? ಇವತ್ತು ಪಾಕಿಸ್ತಾನದಲ್ಲಿರ್ತಕ್ಕ ಹಿಂದೂಗಳು ದುಃಖ ಪಡ್ತಾ ಇದಾರಲ್ಲ, ಅಳ್ತಾ ಇದಾರಲ್ಲ, ನಮ್ಮನ್ನು ಉಳಿಸಿ ಅಂತ ಬೇಡ್ಕೊಳ್ತಾ ಇದ್ದಾರಲ್ಲ, ಹೇಗೆ ಹೋಗಿ ಬೇಡ್ತೀರಿ? ಹೇಗೆ ರಕ್ಷಣೆ ಮಾಡ್ತೀರಿ? ನಾಳೆ ನಿಮ್ಮ ಕಣ್ಣೂರಿನಲ್ಲಿ ಸ್ಥಿತಿಯು ಕೂಡ ಇದೇ ಬರುತ್ತೆ ಅನ್ನೋದು ನಿಮ್ಗೆ ಸ್ವಲ್ಪ ಆದ್ರೂ ಗಮನ ಇದೆಯಾ? ಇವತ್ತು ಕೇರಳದಲ್ಲಿ ಹಿಂದೂಗಳು ತಲೆ ಎತ್ತಿ ಬದುಕಲಿಕ್ಕೆ ಸಾಧ್ಯ ಇದೆಯಾ? ಕೇರಳಕ್ಕೆ ಹೋಗಿ ಒಂದು ವ್ಯಾಪಾರ ಮಾಡಿ ಬದುಕ್ತಾರೆ ಇವತ್ತು ಹಿಂದೂಗಳು. ಸೀದಾ ಕಾರ್ ತಗೊಂಡು ಹೋಗಿ ಶಬರಿಮಲೆಯವರೆಗೆ ಹೋಗಿ ಬನ್ನಿ ನೋಡಿ, ಗೊತ್ತಾಗುತ್ತೆ ನಿಮ್ಗೆ ಆವಾಗ ನಿಮ್ಮ ಪರಿಸ್ಥಿತಿ, ಹಿಂದೂಗಳ ಸ್ಥಿತಿ ಅಂತ ಈ ದೇಶದಲ್ಲಿ ಇವತ್ತು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ನಾವು ಹಿಂದೂ ಧರ್ಮವನ್ನ. ಈಗ ತಾನೇ ದೂರ್ವೆ ಬಗ್ಗೆ ಹೇಳಿದ್ರಲ್ಲ ಕಾಮತ್ರು, ದೂರ್ವೆ ಅಂದ್ರೆ ಇವತ್ತೊಂದು ಲೈವ್ MC ನಾನೊಂದು ಪ್ರಕರಣಗಳನ್ನು ಕೊಡ್ತೇನೆ. ನಾ ಕೃಷ್ಣಪ್ಪ ಅಂತ 89 ವರ್ಷದ ಒಬ್ಬ ಹಿರಿಯ ಪ್ರಚಾರಕರು ಮೊನ್ನೆ ಮೊನ್ನೆ ತೀರ್ಕೊಂಡ್ರು. ಅವರಿಗೆ 52ನೇ ವರ್ಷದಲ್ಲಿ ಕ್ಯಾನ್ಸರ್ ಬಂತು. ಕ್ಯಾನ್ಸರ್ ಬಂದಾಗ ಡಾಕ್ಟರ್ ಉಪೇಂದ್ರ ಶೆಣೈ ಅಂತ ಇನ್ನೊಬ್ರು, ಅವ್ರಿಗೆ ಡಾಕ್ಟರ್ 2 ವರ್ಷ ಅವಧಿ ಕೊಟ್ಟಿದ್ರು, ಅವರಿಗೆ 2 ವರ್ಷ.
ಡಾಕ್ಟರ್ ಉಪೇಂದ್ರ ಶೆಣೈ ಅವರು ಒಂದು ಸಿದ್ಧಾಂತದಲ್ಲಿ ಅವರಿಗೆ ಒಂದು ಪ್ರಯತ್ನ ಮಾಡಿ ಶುರು ಉಳಿಸ್ಕೊಳ್ಳಿಕ್ಕೆ ಏನ್ ಮಾಡಿದೆ ಅಂದ್ರೆ, ದಿನ ದೂರುವೆಯ ರಸವನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಲಿಕ್ಕೆ ಕೊಡೋದು, ಉಪ್ಪು ಮತ್ತು ಖಾರ ಬಿಟ್ಟ ಆಹಾರವನ್ನ ಕೊಡೋದು. 89.5 ವರ್ಷಕ್ಕೆ ಸ್ವಾಭಾವಿಕವಾದ ಮರಣವನ್ನು ಅವ್ರು ಹೊಂದಿದ್ರೆ ಹೊರತು ಕ್ಯಾನ್ಸರ್ ಅದಕ್ಕೆ ಅವರನ್ನು ಕೊಲ್ಲಿಕ್ಕೆ ಆಗಲಿಲ್ಲ. ಇದು ಗಣಪತಿಯ ಪೂಜೆಯ ವಿಶೇಷ ಅಂತ ಹೇಳೋದು ನಾನು. ಒಂದು ದೂರುವೆಯ ಒಳಗೆ ಇಡೀ ದೇಹದ ಇಮ್ಯುನಿಟಿ ಪವರ್ ಅನ್ನ, ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುವಂತ ಶಕ್ತಿ ಇದೆ. ಸುಮ್ಮನೆ ನಮ್ಮ ಹಿಂದೂಗಳು ದೇವರನ್ನು ಪೂಜೆ ಮಾಡ್ತಾ ಇದ್ದದಲ್ಲ, ಸುಮ್ಮನೆ ನಮ್ಮ ಹಿಂದೂಗಳು ದೇವರ ಯಜ್ಞ ಯಾಗ ಹೋಮ ಹವನಗಳನ್ನ ಮಾಡ್ತಾ ಇದ್ದದಲ್ಲ, ಸುಮ್ಮನೆ ಮಂಗಳಾರತಿನೂ ಕೂಡ ಮಾಡೋದಿಲ್ಲ, ತೀರ್ಥನೂ ಕೊಡೋದಿಲ್ಲ. ಅದ್ರ ಹಿಂದೆ ವಿಜ್ಞಾನ ಇದೆ. ಯಾಕಂದ್ರೆ ಸಾವಿರಾರು ವರ್ಷಗಳಿಂದ ಪಂಚಾಂಗವನ್ನ ನಾವು ನಚ್ಕೊಂಡು ಬಂದಿದ್ದೀವಿ. ಆ ಪಂಚಾಂಗದಲ್ಲಿ ಎಲ್ಲ 9 ಗ್ರಹಗಳ ಗುಣಗಳನ್ನ, ಅದರ ಸ್ಥಳಗಳ ಪರಿಚಲನೆಯನ್ನು ಎಲ್ಲವನ್ನೂ ಉಲ್ಲೇಖ ಮಾಡಿದಾರಂತಂದ್ರೆ, ಎಲ್ಲ ಗ್ರಹಗಳ ಗುಣಗಳನ್ನ ಬಣ್ಣಗಳನ್ನು ಗುರುತಿಸಿದಾರಂತಂದ್ರೆ ಎಂಥ ವಿಜ್ಞಾನಿಗಳಿದ್ರು ನಮ್ಮವ್ರ ಹಿರಿಯರು. ಅವರನ್ನು ಇವತ್ತೆಲ್ಲ ಕೊಲ್ತಾ ಇದ್ದಾರೆ. ಕೊಲ್ತೇವೆ ಅಂದ್ರೆ ನಾವು ಚಪ್ಪಾಳೆ ತಟ್ತಾ ಇದ್ದೀವಿ. ನಮ್ಮ ಮೂರಿಂದಿನ ವಾರಿಸುದಾರ ಏನಿದ್ದಾರೆ ನಮ್ಮ ಮಕ್ಕಳು ಮುಂದೆ ನಮಗೆ ಶಾಪ ಹಾಕ್ತಾರೆ. ಯಾವುದೇ ಒಂದು ವೈಜ್ಞಾನಿಕ ಅಂಶವನ್ನು ನಾವು ತಿಳ್ಕೊಳ್ಳೋದಿಲ್ಲ. ವಿಜ್ಞಾನದ ಆಗರವೇ ನಮ್ಮೊಳಗಿದೆ, ನಾವು ತಿಳ್ಕೊಳ್ಳೋದಿಲ್ಲ. ಯಾರೋ ಭೂಮಿ ಚಪ್ಪಟೆ ಇದೆ ಅನ್ನೋರು ಬಂದವರು ನಿಮ್ಮ ರುಂಡ ಕಡಿತಾರೆ ಅಂದಾಗ ನೀವು ಮಜಾ ಮಾಡ್ತಾ ಇರ್ತೀರಿ, ನೀವು 24 ಗಂಟೆ ಬಾಲಲ್ಲಿ ಸರಾಬ್ ಕುಡಿತಾ ಇರ್ತೀರಿ. ಯಾರು ನಿಮ್ಮನ್ನು ಉಳಿಸ್ತಾರೆ? ಒಂದು ಗಳಿಗೆ ಮೋಜಿಗೋಸ್ಕರ ನಿಮ್ಮ ಇಡೀ ಜೀವನವನ್ನು ಹಾಳು ಮಾಡ್ಕೊಳ್ತೀರಿ. ಯಾರು ನಿಮ್ಮನ್ನು ಉಳಿಸ್ತಾರೆ? ನಿಮ್ಮನ್ನು ನೀವೇ ಉಳಿಸ್ಕೊಳ್ಬೇಕು, ನಿಮ್ಮ ಮಕ್ಕಳನ್ನು ನೀವೇ ಉಳಿಸ್ಕೊಳ್ಬೇಕು. ದೇವರು ಬಂದು ಖಂಡಿತ ಉಳಿಸೋದಿಲ್ಲ, ಇದು ಶತಸಿದ್ಧ. ದೇವರ ಹೆಸರಿನಲ್ಲಿ ನಾವು ಸಂಘಟಿತರಾಗಬೇಕು. ಸಂಘಟಿತರಾದ ಮೇಲೆ ಸಮಾಜವನ್ನು ಉಳಿಸುವಂತ ಜವಾಬ್ದಾರಿ ನಮ್ಗೆ ಯುವಕರ ಮೇಲೆ ಇದೆ ಹೊರತು ಯುವಕರು ಮೋಜು ಮಜಾ ಮಾಡ್ಲಿಕ್ಕೆ ಯುವಕರು ಇರುವುದಲ್ಲ. ಯುವಕರಿಗೆ ಒಂದು ಸದ್ಬುದ್ಧಿ ಬರಬೇಕು, ಯುವಕರು ಒಂದು ಸನ್ಮಾರ್ಗದಲ್ಲಿ ನಡಿಬೇಕು, ಯುವಕರು ದುರಭ್ಯಾಸವನ್ನ ಕಡಿಮೆ ಮಾಡಬೇಕು, ಯುವಕರು ಇಡೀ ಸಮಾಜಕ್ಕೆ ರಕ್ಷಣೆ ಕೊಡಬೇಕು. ಇವತ್ತು ಮೋಜು ಮಜಾ ಮಾಡ್ಲಿಕ್ಕೋಸ್ಕರ ಯೌವನ ನಮಗೆ ಕೊಟ್ಟದ್ದಲ್ಲ ದೇವರು, ಒಂದಷ್ಟು ಅಧ್ಯಯನ ಮಾಡಲಿಕ್ಕೆ. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣ ಧ್ಯಾನ ಸಮಾಧಿ ಅಂತ ಅಷ್ಟಾಂಗ ಯೋಗ ಜೀವನವನ್ನು ಕೊಟ್ಟದ್ದು ಪತಂಜಲಿ ಮುನಿಯರು. ನಿಮ್ಗೆಲ್ಲ ವ್ಯಕ್ತಿತ್ವ ನಿರ್ಮಾಣ ಆಗಿ ವ್ಯಕ್ತಿತ್ವ ವಿಕಾಸ ಆಗ್ಬೇಕು ಅನ್ನುವ ಕಾರಣಕ್ಕೆ ಬಾರಲ್ಲಿ ಹೋಗಿ ಕುಡಿಲಿಕ್ಕಲ್ಲ. ಬಂಧುಗಳ, ಏನಾದರೂ ಹೆಚ್ಚಾಗಿ ಹೇಳಿದ್ರೆ ಕ್ಷಮೆ ಇರಲಿ. ಇನ್ನೂ 10 ನಿಮಿಷ ಸಮಯ ಇದ್ದಿದ್ರೆ ಇನ್ನೂ ಅದ್ಭುತವಾದ ಯೋಗದ ಅಂಗಗಳು ಏನು ಹೇಳ್ತವೆ, ಯಮ ಅಂದ್ರೆ ಏನು, ನಿಯಮ ಅಂದ್ರೆ ಏನು, ಆಸನ ಅಂದ್ರೆ ಏನು, ಪ್ರಾಣಾಯಾಮ ಅಂದ್ರೆ ಏನು, ಪ್ರತ್ಯಾಹಾರ ಅಂದ್ರೆ ಏನು, ಧಾರಣ ಧ್ಯಾನ ಸಮಾಧಿ ಅಂದ್ರೆ ಏನು ಅಂತ ಪೂರ ವಿವರಣೆ ಕೊಡ್ತಿದ್ದೆ. ಯಾವಾಗ ನಿಮಗೆ ಅಪೇಕ್ಷೆ ಇದೆಯೋ, ಯಾವಾಗ ನಿಮಗೆ ತಿಳ್ಕೊಳ್ಬೇಕು ಅಂತ ಅಪೇಕ್ಷೆ ಬರುತ್ತೋ, ಯಾವಾಗ ನೀವು ನನ್ನ ಮನೆಗೆ ಬಂದು ಪುನಃ ಇದೇ ವಿಷಯ ಕರೀತೀರೋ ಆವಾಗ ಬಂದು ನಿಮ್ಮೊಟ್ಟಿಗೆ ಮಾತಾಡ್ತೀನಿ. ಅದ್ರಲ್ಲಿಯವರಿಗೆ ಒಂದು ಕೊನೆಯದಾಗಿ ದಿನಕರ್ ದೇಸಾಯಿ ಹೇಳಿದಂಥ ಮಾತನ್ನ ನಿಮ್ಮ ಕೂಗಿದ್ರಲ್ಲ, ನಿಮಗೋಸ್ಕರ ಹೇಳ್ತೀನಿ. ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೇಲಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ.
ಬೂದಿಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನಮ್ದು ಇವತ್ತು ಭಾರಲ್ ಜೀವನ ಧನ್ಯತೆ ಆಗ್ತಾ ಇದೆ. ಸಮಯವನ್ನು ಕೊಲ್ತಾ ಇದ್ದೀವಿ. ಬೇರೆಯವರ ಸಮಯದ ಮಹತ್ವ ನಮಗೆ ಗೊತ್ತಾಗುದಿಲ್ಲ. ನಾವು ಹಾಳು ಮಾಡುವ ಸಮಯವನ್ನು ಇವತ್ತು ಲೆಕ್ಕ ಹಾಕ್ಬೇಕು ನಾವು. ಆಮೇಲೆ ಸಮಯದ ಬಗ್ಗೆ ನೀವು ಮಾತಾಡಿ ಧೈರ್ಯ ಇದ್ದರೆ ನನ್ನ ಹತ್ರ ಅಂತ ಹೇಳ್ತಾ, ಮಾತಾಡಲಿಕ್ಕೆ ಕರೆದಂತ ಎಲ್ಲ ನನ್ನ ಬಂಧುಗಳಿಗೆ, ನನ್ನ ಮಾತನ್ನ ಶಾಂತವಾಗಿ ಕೇಳಿದವರಿಗೆ, ನ್ಯೂಸೆನ್ಸ್ ಮಾಡಿದವರಿಗಲ್ಲ, ಶಾಂತವಾಗಿ ಕೇಳಿದವರಿಗೆ ಪುನಃ ನನ್ನ ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್.